ಏ ಹಾಯ್ ಕರ್ನಾಟಕ. ಸೊ ದೇವರಗುಡ್ಡದ ಪಾರ್ಟ್ 3ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ನೀವು ನೆಕ್ಸ್ಟ್ ವಿಡಿಯೋ ಏನು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಯಾಕೆ ಚಾವಟಿನ ಒಡ್ಕೊಂತ ನಿಮ್ಗೆ ಅಲ್ಲಿ ಸೌಂಡ್ ಬರುತ್ತೆ ಚಾವಟಿ ಯಾಕೆ ಅಂತ ಇವ್ರು ತಿಳಿಸ್ತಾರೆ, ಕೇಳಿ.
ನಮ್ಮ ಹೆಸರು ಕಲ್ಲಪ್ಪ. ನಾವು ಗ್ರಾಮ ಪಂಚಾಯತಿ ಕ್ಲರ್ಕ್ ಅಂತ ವರ್ಕ್ ಮಾಡ್ತಾಯಿದ್ದೀನಿ. ಆದರೆ ನಮ್ಗೆ ನಮ್ಮ ತವ್ರ ಮನೆ, ನಮ್ಮವ್ರ ತವ್ರ ಮನೆ ಇದೆ ಮೈಲಾರಪ್ಪ, ಅಲ್ಲಿಂದ ನಮಗೆ ಅದು ಕಾಡಾಕ್ ಕುಂತಿತ್ತು. ಹಿಂಗಾಗಿ ಬೇರೆ ಕಡೆ ಕೇಳಿದಾಗ ಮೈಲಾರ ದೇವ್ರ ಕಾಟ ಐತಂದ್ರೆ, ಹಿಂಗಾಗಿ ನಾವು ದೇವರ ವತಿಯಿಂದ ನನಗೆ ಒಳ್ಳೇದಾಗಿದೆ. ನಾ ಇವ್ನು ಚಾಕ್ರಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಯ್ತಾರ ಯಾವಾಗಾರ ನಾನು ಸೌಡಿದ್ದ ಬಂದು ಬಂದು ಹೋಗ್ತಾ ಇದ್ದೀನಿ.
ಇದೇನಿದು ಚಾಟಿ ಇದು?
ಇದು ಇದ್ರೊಳಗೆ ದೇವ್ರೊಳಗೆ ಹೊರೋದ್ರೊಳಗೆ ಒಂದು ಕುದುರೆ ಕುದುರೆ ಅಂತ ಐತಿ, ಕೋರಿ ಅಂಗಿ ಅಂತ ಇದೆ, ನಾಲ್ಕೈದು ಟೈಪ್ ಇದಾವೆ. ಅವ ಬೇಡಿಕೆ ಯಾವ್ದು ಇಟ್ಟಿದಾನ ಆ ಥರ ಬೇಡಿಕೆ ನಾವು ಒತ್ತಿದ್ವಿ. ಕುದುರೆ ಅಂದ್ರೆ ಚಾಟಿ ಜೋಳಿಗೆ ಅಷ್ಟೇ ಬರ್ತದೆ. ಕೋರಿ ಅಂಗಿ ಅಂದರೆ ಕಂಬಳಿ ಅಂಗಿ ಅವೆಲ್ಲ ದೋಣಿ ಗಂಟೆ ಬರ್ತಾವೆ, ಈ ಥರ ಬರ್ತವೆ.
ಇದೇ ಗೆಜ್ಜೆ ಹಾಕ್ತಿದ್ರಲ್ಲ ಅದು?
ಇದು ಈಗ ಕುದುರೆಗೆ ಗೆಜ್ಜೆ ಇರ್ತಾವ್ರಿ, ಗೆಜ್ಜೆ ಅಂತ ಇದು ಮಾಡ್ಬೇಕು. ಕುದುರೆ ಟೈಪ್ ನಮ್ಗೆ ಚಾಕ್ರಿ ಮಾಡ್ಬೇಕು ಅವ್ನು. ನಾವು ಮೈಲಾರಪ್ಪನ ಕುದುರೆಕಾರ, ನಾವು ಕುದುರೆ ಅವ್ನ ಸೇವಕರ.
ಹಾ ಹಾ ಹಾ
ಅವಾಗ ನಮ್ಮನ್ನ ಒಂಥರ ಕುದುರೆ ಥರ ದುಡಿಸುವಂತ ನಮ್ಮನ್ನ ಅವ್ನ ಸೇವಾ ಮಾಡ್ತಾರೆ.
ಹಾ ಹಾ. ಅದೇನೋ ಒಂದು ಇತಿಹಾಸ ಇದೆ ಅಂತಲ್ಲ, ಏನೋ ದೇವರು ಕುರಿ ಕಳ್ಳರನ್ನ ಹಿಡಿಯಕ್ ಕತ್ತಿನ ಇರ್ತಾರೆ ಅಂತ.
ಆದ್ರೆ ಇವರು ಮೈಲಾರಪ್ಪ ಸಂಹಾರ ಮಾಡಿರ್ತಾನೆ ರೀ.
ಹಾ ಹಾ ಹಾ
ಗಂಗ್ ಮಾಡವ ತುಪ್ಪದ ಮಾಡವ ಅಂತ ಅವನಿಗೆ ಇಬ್ರು ಹೆಂಡ್ರ. ಗಂಗ್ ಮಾಡವ ಅವನ ಸ್ವಂತ ಹೆಂಡತಿ, ತುಪ್ಪದ ಮಾಡವ ಲಮ್ಮನಿಯಾಗ ಮಂದಿ ಐತಿ. ಅವನ ಇದು ಆಕಿ ಹೆಂಗ್ಸ್ ಅಂತಾರ ಒಂಥರ ದೇವ್ರೊಳಗೆ ಈ ಥರ ಇದ್ದಿದೆ.
ಹಾ ಹಾ.
ಅವನ ಅದು ಆದಷ್ಟು ಮಟ್ಟಿಗೆ ಗಂಗ್ ಮಾಡವ ಜಾಸ್ತಿ ಒತ್ತು ಕೊಡ್ತಾನೆ, ತುಪ್ಪದ ಮಾಡೋ ಒತ್ತು ಕೊಡಲ್ಲ. ಒಂದು ಇತಿಹಾಸ ಐತಿ, ನನಗೆ ಅದಷ್ಟೊಂದು ಜಾಸ್ತಿ ಗೊತ್ತಿಲ್ಲ. ಚೆನ್ನಾಗಿದೆ ಇದು ಇತಿಹಾಸ.
ನೀವು ಈ ತರ ನಿಮ್ಮ ಅಪ್ಪಾಜಿಯವ್ರು ಯಾರು ಕಂಟಿನ್ಯೂ ಮಾಡ್ತಿದ್ರ ಅಥವಾ ನೀವೇ ಮಾಡಿ?
ಇಲ್ಲ ಇಲ್ಲ, ನಮ್ಮ ಅಪ್ಪಾಜಿ ನಮ್ಮ ತಾವ್ರ ನಮ್ಮ ತಂದೆಯವ್ರ ಮನೆಗಿಲ್ಲ, ನಮ್ಮ ತಾಯಿಯವ್ರ ಮನೆಗಿದೆ.
ಹಾ ಹಾ. ತಾಯಿಯವ್ರ ಮನೇಲಿ ಇದೆ.
ನಾವು ತಾಯಿಯವ್ರ ಆಸ್ತಿ ಉಂತೇವೆ.
ಹಾ ಹಾ ಹಾ
ಅದಕ್ಕೋಸ್ಕರ ನಮಗೆ ಏನು ಮಾಡಿದ್ರೆ ನಮ್ಮ ಕಾಡಾಕ್ ಕುಂತಿದ್ದೆ ಮೈಲಾರಪ್ಪ.
ಹಾ ಹಾ ಹಾ
ಬರೀ ಜಡ್ಡು ಕೈಕಾಲು ಇರಂಗಿಲ್ಲ, ಕೈಕಾಲು ಶಕ್ತಿ ಹೋಗೋದು, ಆ ಥರ ಜಡ್ ಬರ್ತಾ ಇತ್ತು.
ಹಾ ಹಾ
ಹಂಗಾಗಿ ನಾವೇನು ಮಾಡಿದ್ವಿ, ಬೇರೆ ಕಡೆ ಮೈಲಾರ ಒತ್ತವ್ರನ್ನ ಕೇಳಿದ್ವಿ, ಇಲ್ಲಪ್ಪ ನೀ ಕುದುರೆ ಒರೆಸು ಚೆನ್ನಾಗಿ ಆರಾಮಾಗ್ತೀಯ, ನಿನಗೆ ಒಳ್ಳೆ ಜಾಬ್ ಆಗುತ್ತೆ, ನೀನು ಕೆಲಸ ಮಾಡ್ತೀಯ ಅಂದ್ರೆ ನಾನು ಇದನ್ನ ದೇವ್ರ ಹೊತ್ತಾಗ ಕನಿಷ್ಠ ಇಲ್ಲಾಂದ್ರೆ ಒಂದು 20 ವರ್ಷ.
ಹಾ
ಇವಾಗ ಹೊತ್ತು ನಾನು ಇಲ್ಲ 15 ವರ್ಷ ಇದೆ.
ಹಾ ಹಾ
ಅವಾಗ ಇನ್ನೂ ಯಾವ ಜಾಬ್ ಇರಲಿಲ್ಲ ನನಗೆ. ನಾವು ಅವಾಗ ಡಿಗ್ರಿ ಮಾಡ್ತಾಯಿದ್ದೆ. ಈಗ ಅದು ದೇವ್ರ ಹೊತ್ತಿನ ನನ್ನ ಜಾಬ್ ಆಗಿದೆ, ಒಳ್ಳೆ ಒಂದು ಫ್ಯಾಮ್ಲಿ ಇದೆ, ನನ್ನ ಸಂಸಾರ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ನನಗೆ ಏನಾಗುತ್ತೆ, ನನಗೆ ಇಂಟ್ರೆಸ್ಟ್ ಬಂತಂದರೆ ಐತಾರು ಸಂಡೇ ರಜೆ ಇರ್ತದಲ್ಲ, ಅವಾಗ ಬಂದು ನಾನು ಅವ್ನ ಸೇವೆ ಮಾಡಿ ಹೋಗ್ತಾ ಇದ್ದೆ.
ಹಾ. ಹೋಗ್ತೀರಾ? ಇದು ತುಂಬಾ ಹಳೇದ ಚಾಟಿ?
ಇಲ್ಲ, ಮತ್ತೆ ಅದು ಹಳೇದಾಗಿದೆ, ಒಳೆಯಲ್ಲಿ ಬಿಟ್ಟಿದ್ದೇನೆ, ಮತ್ತೆ ಹೊಸ ತೊಗೊಂಡಿದ್ದೆ.
ಹೊಳೆಯಲ್ಲಿ ಬಿಡ್ಬೇಕಾ?
ಇದು ಭಕ್ತರು ಕೊಡೋದು ಅದೆಲ್ಲ, ಇದೆಲ್ಲ ಬಿನ್ನುವುದು ಅಂದರೆ ಒಳೆಯಲ್ಲಿ ಬಿಡ್ಬೇಕು, ಮನೆಯಲ್ಲಿ ಇಟ್ಕೊಳ್ಳೋಂಗಿಲ್ಲ.
ಬಿಡ್ಬೇಕು. ಹಾ ಹಾ ಹಾ
ಇನ್ನು ಇದನ್ನು ಭಕ್ತರು ಕೊಡ್ತಾರೆ, ನಾವಲ್ಲಿ ತೊಗೊಳಂಗಿಲ್ಲ.
ಹಾ ಹಾ
ಬೇರೆ ಭಕ್ತರು ನಾವು ಹೇಳಿ ಅವರಿಗೆ ಕೊಡ್ಸಂದ್ರೆ ನಮ್ಮ ಅಕ್ಕ ಅಥವಾ ತಂಗಿ ಬೀಗರ ಅವ್ರು ಕೊಡಿಸ್ಬೋದು, ಅಂಥವ್ರೆಲ್ಲ ಕೊಡಿಸ್ತಾರೆ.
ಹಾ ಹಾ ಹಾ.
ನಾವು ಇದು ಮಾಡಿ ನಾವು ಸ್ವಂತ ತೊಗೊಳಂಗಿಲ್ಲ.
ನೀವು ತೊಗೊಳಂಗಿಲ್ಲ ಬೇರೆ? Okay okay.
ಭಕ್ತರು ಇರ್ತಾರಲ್ಲ, ಮೈಲಾರಪ್ಪ ಭಕ್ತರಿಗೆ ಹೇಳಿ ನಾವು ಇದು ಮಾಡ್ತೀವಿ. ಇಲ್ಲಕ ನಮ್ಮ ತಂಗಿ ತಾಯಿ ಮಾವಂದಿರು ಬೀಗರ ಆಗುವಂಥವ್ರು ಕೊಡಿಸ್ಬೇಕು.
ಹಾ ಹಾ. ಅವ್ರ ಕೈಲಿ ತಗೊಂಡು.
ಹ್ಞೂ.
ಒಟ್ಟು ಒಳ್ಳೇದಾಗಿದೆ ನಿಮ್ಗೆ.
ಒಳ್ಳೇದಾಗಿದೆ ನನಗೆ. ಅವ್ನ ಮೈಲಾರಪ್ಪನ ಸೇವೆ ಮಾಡಿದರೆ ನನಗೆ ಒಳ್ಳೇದಾಗ್ತಾ ಇದೆ.
ಹಾಂ ಹಾಂ.
ಒಳ್ಳೆ ಮಾಡ್ತಾನೆ, ನಾವು ಮಾಡ್ತಾ ಇದ್ದೇವೆ ಸರ್.
ಪವಾಡ ನಡೆಯುತ್ತೆ ಈಗ.
ಪವಾಡ ಇದೆ, ಚೆನ್ನಾಗಿ ಪವಾಡ ಇದೆ. ಶಸ್ತ್ರ ಪವಾಡ, ಆರಿ ಪವಾಡ, ರುಂಡ ಪವಾಡ ಎಲ್ಲ ಬಿಲ್ ಇರ್ತಾನೆ.
ಹಾಂ ಹಾಂ
ಪ್ರತಿ ಮಾನ್ಯಮ್ಯಾಗ ದೇವ್ರ ಗುಡ್ಡದೊಳಗೆ ಬಿಲ್ ಇರ್ತಾನೆ.
ಹಾಂ
ಪ್ರತಿ ಭಾರತನಿಗೊಮ್ಮೆ ಮಣ್ಣು ಮೈಲಾರದಾಗ ಅಲ್ಲಿ ಒಂದು ಬಿಲ್ ಇರ್ತಾನೆ. ಅದು 6 ತಿಂಗಳದ ಆ ಜಗತ್ತಿನಲ್ಲಿ ನಡೆಯುವಂಥದ್ದು ನಮ್ಮ ಅಲ್ಲಿ ಪವಾಡಗಳನ್ನು ಹೇಳ್ತಾನೆ.
ಹಾಂ ಹಾಂ ಹಾಂ. ಸರಿ.
ಸೊ ಗಾಯ್ಸ್, ಹೇಗನ್ಸು? ನನಗಂತೂ ಸಖತ್ ಖುಷಿ ಆಗ್ತಾ ಇದೆ. ನೋಡಿ ಎಷ್ಟು ಜನ ಬಂದಿದ್ದಾರೆ. ಇವತ್ತು ಭಾನುವಾರನೇ ವಾರವಾಗಿರೋದ್ರಿಂದ ಭಾಳ ಜನ ಇಲ್ಲಿ ಸೇರ್ತಾರೆ. ಸೊ ನನಗಂತೂ ಇಲ್ಲಿ ಇನ್ಫಾರ್ಮೇಶನ್ ಏನಂದ್ರೆ ಏನು ಗೊತ್ತಿದ್ದಿಲ್ಲ. ಸೊ ಇಲ್ಲಿರೋರ್ನ ತಿಳ್ಕೊಂಡು ಕೇಳಿ ನನಗಂತೂ ಸಖತ್ ಖುಷಿ ಆಯಿತು. ಇಲ್ಲಿ ಈಗಲೂ ಕಲಿಯುಗದಲ್ಲಿ ಪವಾಡ ನಡೆಯುತ್ತೆ ಅಂತ ಒಬ್ರು ಗ್ರಾಮ ಪಂಚಾಯತಲ್ಲಿ ಕ್ಲರ್ಕ್ ಮಾಡ್ತಾ ಇದ್ದಾರೆ. ಅವ್ರು ಕೂಡ ಬಂದು ಇಲ್ಲಿ ಸೇವೆ ಮಾಡ್ತಿದ್ದಾರೆ. ಅವ್ರಿಗೆ ಮಾತಾಡ್ಸಿದೆ, ನೀವು ನೋಡಿದ್ರೆ ಅನ್ಕೊಳ್ತೀನಿ. ಸರ್ ಅವ್ರು ಹೇಳಿದ್ರೆ ಎಲ್ಲ ಪವಾಡ ನಡೀತಾ ಇದೆ ಅಂತ. ನನಗೆ ತುಂಬ ಖುಷಿ ಆಯಿತು. ಸೊ ಯಾರ್ಯಾರು ಇನ್ನೂ ಬಂದಿಲ್ಲ, ಬಂದು ಏನಿದೆ ಮೈಲಾರ ಲಿಂಗೇಶ್ವರ ಅಥವಾ ನಮ್ಮ ಮಹಾಂತೇಶ ದೇವ್ರನ್ನ ಬೇಡ್ಕೊಳ್ಳಿ, ಎಲ್ಲ ಈಡೇರುತ್ತೆ ಅಂತ ಅನ್ಕೊಂತೀನಿ. ಸೊ ಬನ್ನಿ ನೋಡೋಣ ಮುಂದೇನಾಗುತ್ತೆ ಅಂತ. ಸೊ ಗೈಸ್, ಇಲ್ಲಿ ದೇವಸ್ಥಾನದ ಆವರಣದಲ್ಲೇ ನಿಮಗೆ ಇಲ್ಲಿ ಪಾದರಕ್ಷೆಗಳು ಸಿಗುತ್ತೆ. ಸೊ ಇಲ್ಲಿ ಈಗಲೂ ಪವಾಡ ನಡೀತಾ, ನಾವೇನಾದ್ರೂ ಬೇಡ್ಕೊಂಡಿದ್ದ ಆಗುತ್ತೆ ಅಂದ್ರೆ ಹಗುರವಾಗಿ ಬರುತ್ತೆ ಅಂದ್ರೆ, ಇಲ್ಲಾಂದ್ರೆ ಭಾರವಾಗಿ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ತುಂಬಾ ಚೆನ್ನಾಗಿತ್ತು. ಒಂದ್ಸಲ ವಿಡಿಯೋ ಮಾಡ್ರಿ ನೋಡ್ರಿ, ನಾನು ತೋರಿಸ್ತೀನಿ ಈಗ. ಒಂದ್ ಸ್ವಲ್ಪ ಕೇಳ್ಬೇಕು.
ನೋಡಪ್ಪ ಯಪ್ಪ, ಆಗುತ್ತೆ, ಎಲ್ಲದಕ್ಕೂ ದಾರಿ ಮಾಡಿ ಕೊಡ್ತಾನೆ ನನ್ ಮಗನೇ, ಏನು ಚಿಂತೆ ಮಾಡ್ಬೇಡ ನೀನು, ನಾನ್ ದಾರಿ ಹುಡುಕ್ತೀನಿ ಅನ್ನಂಗತ್ತಂದ್ರ ಅದ್ರಕ್ 3 ಸಲ ಹೂವಿನ ತರ ಬರ್ಪ ಯಪ್ಪ. ಇದೇ ಮತ್ ಗ್ಯಾರಂಟಿ ನನ್ ತಂದೆ. ಹಾಗೆ ಆಕತಿ ನನ್ ಮಗನೇ, ಏನು ತೊಂದ್ರೆ ಇಲ್ಲ ನಿನಗೆ, ನಾನು ಎಲ್ಲದಕ್ಕೂ ನನ್ನ ಅದಾನಿ ದಾರಿ ತೋರಿಸ್ತೀನಿ ಅನ್ನಂಗತ್ತಂದ್ರ ನೋಡಪ್ಪ, ಗಟ್ಟಿ ಗದಿಗೆ ಹಾಕಪ್ಪ.
ಮನೆ ಸೇಲ್ ಮಾಡಿದೀವಿ,
ಎಲ್ಲ ತೊಂದ್ರೆ ಆಗ್ದಂಗ ನಾನು ನೋಡ್ಕೊಂತಾನೆ, ಏನು ಚಿಂತೆ ಮಾಡ್ಬೇಡ್ರಿ, ನಾನು ಅದನ್ನೇ ಅನ್ನಂಗತ್ತಂದ್ರ ರಿಜಿಸ್ಟ್ರು ನೋಡಪ್ಪ, ರಿಜಿಸ್ಟ್ರ್ ಆಕತಿ, ಸದ್ಯಕ್ಕೆ ಆಕತಿ, ಸದ್ಯಕ್ಕೆ ಆಕತಿ ಅಂದ್ರ ಮ್ಯಾಕ್ ಎದ್ದೇಳು, ಇಲ್ಲ ಸ್ವಲ್ಪ ಲೇಟಾಗಿ ತಡವಾಗಿ ಆಕತಿ ಅಂದ್ರ ಕದ್ಗಿ ಇಟ್ಕೊಳಪ್ಪ, ನಿನಗ್ ಬಿಟ್ಟಿದ್ದಂತಂದೆ.
ರಿಜಿಸ್ಟರ್ ಆಗುತ್ತೆ ಏನಾದ್ರು?
ಇದೇ ಮತ್ ಗ್ಯಾರಂಟಿ ನಡ್ಸ್ಕೊಡ್ಬೇಕು ನನ್ ತಂದೆ, ಇದೇ ಮತ್ ಗ್ಯಾರಂಟಿ ನಡ್ಸ್ಕೊಡ್ತೀನಿ ನನ್ ಮಗಳೇ, ಯಾವ್ದು ಚಿಂತೆ ಇಲ್ಲ ನನ್ ಮಗನ ಅನ್ನಂಗತ್ತಂದ್ರ ನೋಡಪ್ಪ, ಗಟ್ಟಿ ಗದಿಗೆ ಹಾಕ್ಬೇಕು ನೀನು.
ನಮ್ದೊಂದು ಸೈಟು 2
ಆಕತ್ ನೋಡ್ರಿ. ಆತ ಯಾರಿಗಿ ಬಿಡಂಗಿಲ್ರಿ ಆತ.
4 ತಿಂಗಳಲ್ಲಿ ರಿಜಿಸ್ಟರ್ ಆಗುತ್ತೆ ಅನ್ನೋದಾದ್ರೆ.
ಸೊ ಗೈಸ್, ನೋಡಿದ್ರಲ್ಲ ಪವಾಡ, ಒಂದೊಂದು ದೇವಸ್ಥಾನದಲ್ಲೂ ಒಂದೊಂದು ಪವಾಡಗಳು ನಡೆಯುತ್ತೆ. ನಾನು ಇವಾಗ ನೋಡಿದೆ, ಲೈವ್ ಆಗಿ ನೋಡಿದೆ, ಆ ಪಾದರಕ್ಷೆಗಳ ಮೇಲೆ ಬರಲಿಲ್ಲ. ಇದೆಲ್ಲ ಒಂಥರ ಅದ್ಭುತ ಅನ್ಸುತ್ತೆ. ದಯವಿಟ್ಟು ಎಲ್ಲರೂ ಈ ಥರ ನಮ್ಮ ಧಾರ್ಮಿಕ ಸ್ಥಳಗಳಲ್ಲಿ ಒಂದೊಂದೊಂದು ಪವಾಡ ನಡೆಯುತ್ತೆ, ನೀವು ವಿಸಿಟ್ ಮಾಡಿ ಈ ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ.
ಸೊ ಗಾಯ್ಸ್, ಹೇಗೆ ಅನಿಸ್ತು ನಿಮಗೆ? ನೋಡಿ, ಯಾವ ದೇವಸ್ಥಾನ ಆಗಲಿ ಅದರದ್ದೇ ಆದ ಒಂದು ಇತಿಹಾಸ ಇರುತ್ತೆ, ಅದರದ್ದೇ ಆದ ಒಂದು ಪವಾಡಗಳಿರುತ್ತೆ. ಸೊ ಅದೇ ಥರ ನಾನು ಈ ಕೆಲವೊಂದು ದೇವಸ್ಥಾನನ ಹೆಕ್ಕಿ ನಿಮಗೆ ತೋರಿಸೋ ಪ್ರಯತ್ನ ನಾನು ಮಾಡ್ತೀನಿ. ಸೊ ಹೇಗೆ ಅನಿಸ್ತು ಈ ವಿಡಿಯೋ ನಿಮಗೆಲ್ರಿಗೂ ಸಹ ಅದು ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಇದು ತುಂಬ ದೊಡ್ಡದಾಗಿರೋದ್ರಿಂದ ಇದು ಪಾರ್ಟ್ ವೈಸ್ ಹಾಕ್ತೀನಿ, ಯಾಕಂದರೆ ಅಷ್ಟು ಇತಿಹಾಸ ಇದೆ. ಮತ್ತು ಇಲ್ಲಿ ಕೆಲವೊಂದೊಂದು ಪವಾಡಗಳು ಕೆಲವನ್ನೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಅದ್ರದ್ದೆಲ್ಲ ಏನು ಹೇಳ್ತೀರಾ, ಪಾರ್ಟ್ ವೈಸ್ ಹಾಕ್ತೀನಿ, ಯಾಕಂದರೆ ಒಂದೇ ಸತಿ ಹಾಕಿಬಿಟ್ರೆ ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಪಾರ್ಟ್ ವೈಸ್ ಹಾಕಿದ್ರೆ ನಿಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ. ಸೊ ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.